ನಮಸ್ಕಾರ, ಹೆಸರು ಅನುಷಾ ಅಂತ. MJSP ಆಡಳಿತದಲ್ಲಿರುವ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿರುವ ಅಧಿಕಾರಕ್ಕೆ ಬರುವ ಮುನ್ನ ತಮ್ಮ ಪ್ರಣಾಳಿಕೆಯಲ್ಲಿ ಲಿಂಗತ್ವ ಮತ್ತು ಲೈಂಗಿಕ ಆರ್ಥಿಕ ವ್ಯವಸ್ಥೆಯ 200 ಕೋಟಿ ಬೇಡಿಕೆ ಮೀಸಲಾತಿ ತರಬೇಕಂತ ವಿನಂತಿ ಮಾಡ್ತೀವಿ. ಲಿಂಗತ್ವ ಅಲ್ಪಸಂಖ್ಯಾತರಿಗೆ ವಸತಿ ಸೌಲಭ್ಯ ನೀಡಬೇಕು. ನಮ್ಮ ಸಮುದಾಯದವರಿಗೆ ವಸತಿ ಮತ್ತು ಪ್ರತ್ಯೇಕವಾದ ಯೋಜನೆಯನ್ನು ಇನ್ನೂ ಜಾರಿ ತರಬೇಕಂತ ಹೇಳ್ತೀವಿ.
ಇದು ಸಂಬಂಧಪಟ್ಟ ಯಾರಿಗಾದ್ರೂ ಭೇಟಿ ನೀಡಿದ್ದೀರಾ ನೀವು?
ಹಾಂ, ಸಾಕಷ್ಟು ಜನ ನೀಡಿದ್ದೀವಿ.
ಇದಕ್ಕೆ ಸಂಬಂಧಪಟ್ಟಾಗೆ ನಮಗೆ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಬೀರ್ಲಿಂಗ್ ಅಂತ ಹೇಳಿ ಲಿಂಗತ್ವ ಮತ್ತು ಲೈಂಗಿಕ ಬಹುತ್ವಕ್ಕಾಗಿ ಚಳುವಳಿಯಲ್ಲಿ ಸದಸ್ಯರಾಗಿ ನಾನು ಮಾತಾಡ್ತಾ ಇದ್ದೀನಿ. ಈಗೇನಿದೆ, ಆಡಳಿತದಲ್ಲಿರುವ ಕಾಂಗ್ರೆಸ್ ಪಕ್ಷ ಏನಿದೆ, ತನ್ನ ಪ್ರಣಾಳಿಕೆಯಲ್ಲಿ ಅಧಿಕಾರಕ್ಕೆ ಬಂದರೆ ಲಿಂಗತ್ವ ಮತ್ತು ಲೈಂಗಿಕ ಅಲ್ಪಸಂಖ್ಯಾತರ ಅಭಿವೃದ್ಧಿಗಾಗಿ 200 ಕೋಟಿ ಬಜೆಟನ್ನು ಮೀಸಲಾತಿಯಾಗಿ ಇಡ್ತೀವಿ ಅಂತ ಹೇಳಿದರು. ಸೊ ಈ ವಿಷಯವಾಗಿ ನಾವು ನಮಗೆ ನೋಡಲ್ ಆಫೀಸ್ ಆಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಬರುತ್ತೆ. ಹಾಗಾಗಿ ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಒಟ್ಟಿಗೆ ಮಾತಾಡಿದಾಗ, ಈಗ ಬಜೆಟ್ ಅಧಿವೇಶನ ಇರೋದ್ರಿಂದ ನಮಗೂ ಕೂಡ ಬಜೆಟನ್ನು ಮೀಸಲಾತಿಯಾಗಿ ಇಡಬೇಕು ಅನ್ನೋದಂತ ಇದೆ. ಆ ಬಜೆಟಲ್ಲಿ ಬಂದು ನಮಗೆ ಆರ್ಥಿಕ ಸಹಾಯ ಇರ್ಬೋದು ಅಥವಾ ವಸತಿ ಇರ್ಬೋದು, ಶಿಕ್ಷಣ ಇರ್ಬೋದು, ಆರೋಗ್ಯ ಇರ್ಬೋದು. ನಮಗೆ ತುಂಬ ಮುಖ್ಯವಾಗಿ ಆರೋಗ್ಯ ಇದೆ. ಯಾಕೆ ನಾವು ಅದನ್ನು ಮುಖ್ಯವಾಗಿ ತಗೋತಾ ಇದ್ದೀವಿ ಅಂದರೆ, ನನ್ನ ಗಂಡಾಗಿ ಹುಟ್ಟಿ ಹೆಣ್ಣಾಗಿ ನನ್ನ ದೇಹವನ್ನು ನಾನು ಹೆಣ್ಣಾಗಿ ಪರಿವರ್ತನೆ ಮಾಡ್ಕೋಬೇಕಾದ್ರೆ ನನಗೆ ಸುಮಾರು ಹಾರ್ಮೋನ್ ಥೆರಪಿ ಬೇಕಾಗುತ್ತೆ, ಶಸ್ತ್ರಚಿಕಿತ್ಸೆಗಳನ್ನು ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಸುಮಾರು ಹಣಕಾಸಿನ ನಾನು ಕೊಡಬೇಕಾಗತ್ತೆ. ಹಾಗಾಗಿ ಅದನ್ನು ನಮಗೆ ಈ ಒಂದು ಬಜೆಟ್ ಮಂಡನೆಯಲ್ಲಿ ಉಚಿತವಾಗಿ ಸಿಗಬೇಕು ಅನ್ನೋದು ನಮ್ಮ ಬೇಡಿಕೆ ಇದೆ ಸರ್ಕಾರಕ್ಕೆ.
ಸರ್, ಇದಕ್ಕೆ ಸಂಬಂಧಪಟ್ಟ ಯಾರಿಗಾದ್ರೂ ಭೇಟಿ ನೀಡಿದ್ದೀರಾ?
ಹಾ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರೇನಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಕೂಡ ಮಾತಾಡಿದ್ವಿ. ಆಮೇಲೆ ಗೃಹ ಸಚಿವರಾದ ಜೆ ಪರಮೇಶ್ವರ್ ಅವರಿಗೂ ಕೂಡ ಇದರೊಟ್ಟಿಗೆ ನಾವು ಮಾತಾಡಿದ್ವಿ, ನಮ್ಮವ್ರಿಗೆ ಆಗಿ ಒಂದು ಬಜೆಟ್ ಅನ್ನು ಮೀಸಲಾತಿಯನ್ನು ನೀವು ಇಡಬೇಕು ಅಂತ ಹೇಳಿ.
ನಮ್ಮ ಕಲಬುರಗಿ ನಗರದ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಅವ್ರಿಗೆ ಭೇಟಿ ನೀಡಿದ್ದೀರಾ?
ಹಾ, ಪ್ರಿಯಾಂಕಾ ಖರ್ಗೆಜಿ ಅವರಿಗೂ ಕೂಡ ಮಾತಾಡಿದ್ವಿ ನಾವು ಈ ಒಂದು ವಿಷಯಕ್ಕಾಗಿ. ಅದನ್ನು ನಾವು ನಿಮ್ಮ ಅಧಿವೇಶನದಲ್ಲಿ ನಮ್ಮನ್ನಾದರೂ ನೀವು ಅಧಿವೇಶನಕ್ಕೆ ಅವಕಾಶ ಮಾಡಿಕೊಡ್ಬೇಕು ಮಾತಾಡೋಕ್ಕೆ, ಇಲ್ಲಾಂದ್ರೆ ನಮ್ಮ ಪರವಾಗಿ ನೀವು ಮಾತಾಡಬೇಕು ಅಂತ ಹೇಳಿ ನಾವು ಅವರಿಗೆ ಮನವಿ ಪತ್ರಗಳನ್ನು ಕೂಡ ಕೊಟ್ಟಿದ್ವಿ.
ಅವ್ರೇನು ಹೇಳಿದ್ರು?
ಅದನ್ನು ಇಟ್ಕೊಂಡು ಅವರು ಮೊನ್ನೆ ಚಳಿಗಾಲ ಅಧಿವೇಶನ ಬೆಳಗಾವಿಯಲ್ಲಿ ನಡೀತಲ್ಲ, ಅಲ್ಲಿ ಕೂಡ ಅದನ್ನು ಮಾತಾಡಿದ್ದಾರೆ. ಸೊ ಈಗ ನಡೀತಾ ಇರೋ ಅಧಿವೇಶನದಲ್ಲೂ ಕೂಡ ಮಾತಾಡ್ತಾರೆ ಅನ್ನೋ ನಂಬಿಕೆಯಿಂದ ನಾವು ಅವರನ್ನು ಅವರೊಟ್ಟಿಗೆ ಅದನ್ನು ಹೇಳಿ.
ಆದ್ರೆ ತಮ್ಮ ಡಿಮ್ಯಾಂಡ್ಸ್ ಏನು ಇಟ್ಕೊಂಡಿರೋದು?
ನಮ್ಮ ಡಿಮ್ಯಾಂಡ್ಸ್ ಬಂದು ಒಂದು ಆರ್ಥಿಕ ಶಿಕ್ಷಣ ಇರಬೇಕು, ಆಮೇಲೆ ಒಂದು ಆರೋಗ್ಯ ಇರಬೇಕು, ಇನ್ನೊಂದು ಬಂದು ಉದ್ಯೋಗ, ಆಮೇಲೆ ವಸತಿ. ಆ ಮನುಷ್ಯನಿಗೆ ಮೂಲಭೂತ ಹಕ್ಕು ಅಂತ ಹೇಳ್ತೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೊಬ್ಬರ ಸಂವಿಧಾನದಲ್ಲಿ ಮೂಲಭೂತ ಹಕ್ಕು ಎಲ್ಲರ ಹಕ್ಕಾಗಿರುತ್ತದೆ. ಅದು ಇದ್ರೆ ಇವತ್ತು ನಾವಿಲ್ಲ ಅಂತಂದ್ರೆ ನಾನು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕಲೆಕ್ಷನ್ ಮಾಡಿ ಇರೋದಕ್ಕೆ ನನಗೆ ಮನೆ ಇಲ್ಲ. ಆಮೇಲೆ ನಾವು ಇರಬೇಕು ಅಂತ ಅಂದ್ರೆ ಯಾರು ಕೂಡ ನಮಗೆ ಬಾಡಿಗೆ ಕೊಡಲ್ಲ. ನಾವು ಕೊಟ್ಟರು ಕೂಡ ಸ್ಲಮ್ಗಳಲ್ಲಿ ಕೊಡ್ತಾರೆ. ಆ ಬಾಡಿಗೆ ಬಂದು 2,000 ಇದ್ರೆ ಅದಕ್ಕೆ 5,000, 10,000 ಹೇಳ್ತಾರೆ. ಸೊ ಅದನ್ನು ಕೊಡೋಕ್ಕಾಗದೇ ಇರೋ ಪರಿಸ್ಥಿತಿ ನಮಗಿರುತ್ತೆ. ಅನಿವಾರ್ಯತೆಯಿಂದ ನಾವು ಅಲ್ಲಿ ಇರ್ತಾ ಇದ್ವಿ. ನಮಗೆ ವಸತಿಯನ್ನು ಕೊಡಬೇಕು ಅಂತ ನಾವು ಸುಮಾರು ಒಂದು 5 ವರ್ಷದಿಂದ ಸುಮಾರು ಕಲಬುರಗಿ ಜಿಲ್ಲೆಯಲ್ಲಿ ಬರುವ ಎಲ್ಲ ಜಿಲ್ಲಾಧಿಕಾರಿಗಳಿಗೂ ಮನವಿ ಪತ್ರಗಳನ್ನು ಕೊಟ್ಟಿದ್ವಿ. ಅದು ಕೂಡ ಇನ್ನೂ ಕೂಡ ಅಷ್ಟೇ ಇದೆ, ಅದು ಯಾವುದು ಕೂಡ ಕಾರ್ಯರೂಪಕ್ಕೆ ಬಂದಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು ಬಜೆಟ್ ಮಂಡನೆಯಲ್ಲಿ ನಮ್ಮೆಲ್ಲ ಸಮುದಾಯದವರಿಗೆ, ಇಡೀ ಕರ್ನಾಟಕದ ಎಲ್ಲ ಸಮುದಾಯದವರಿಗೆ ವಸತಿಯನ್ನು ಸಿಗಬೇಕು ಅನ್ನೋದು ನಮ್ಮ ವಾದ.
ಮುಂದಿನ ದಿನಗಳಲ್ಲಿ ಮಾಡಿಲ್ಲ ಅಂದ್ರೆ ತಮ್ಮ ಕಡೆಯಿಂದ ಏನಿರ್ತದೆ?
ನಾವು ಮಾಡಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಇಡೀ ಕರ್ನಾಟಕಾದ್ಯಂತ.
ವಸತಿ ಹಕ್ಕಿಗಾಗಿ ಹೋರಾಟವನ್ನು ಮಾಡಬೇಕು ಅಂತ ನಾವು ನಮ್ಮ ಚಳುವಳಿ ಮೂಲಕ ಅದನ್ನು ನಾವು ಹೇಳ್ತಾ ಇದ್ದೀವಿ.